ಜಿಲ್ಲಾ ಉಸ್ತುವಾರಿ ಮಂತ್ರಿ, ಕನಕಗಿರಿ ವಿಧಾನಸಭಾ ಕ್ಷೇತ್ರದ ಹಾಲಿ ಶಾಸಕರು, ಮಾನ್ಯ ಜಿಲ್ಲಾ ಉಸ್ತುವಾರಿ ಮಂತ್ರಿ ಶಿವರಾಜ್ ತಂಗಡಗಿ ಅವರು ಇವತ್ತು ಬಹಳಷ್ಟು ಜೀರಾಳ ಗ್ರಾಮಕ್ಕ ಭೂಮಿ ಪೂಜೆಗೆ ಹೋದಂಥ ಸಂದರ್ಭದಲ್ಲಿ ಹಲವಾರು ಇವತ್ತು ಮಾನ್ಯ ಸಾಮಾನ್ಯ ಜನರು ಪ್ರತಿಯೊಂದು ಹಳ್ಳಿಯಲ್ಲಿ ಹೋದಲ್ಲಿ ಕೂಡ ನೀರು, ದಾರಿ, ಶೌಚಾಲಯ, ಹಲವಾರು ಮೂಲಭೂತ ಸೌಕರ್ಯ ಕೇಳೋದು ಅದು ಸಹಜನೇ. ಪ್ರತಿಯೊಬ್ಬ ಶಾಸಕರು ಹೋದಾಗ, ಪ್ರತಿಯೊಬ್ಬ ಮಂತ್ರಿ ಹೋದಾಗ ಆ ಊರಿನ ಮೂಲಭೂತ ಸೌಕರ್ಯ ಕೇಳಂತ ಹಕ್ಕು. ಅಂತ ಸಂದರ್ಭದಲ್ಲಿ ಕೂಡ ಇವತ್ತು ಬಹಳಷ್ಟು ಮಂತ್ರಿ ಹಗುರವಾಗಿ ಒಬ್ಬ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ, ಆ ಊರಿನ ಮುಖಂಡ, ಅವು SC, ಇವತ್ತು ನಮ್ಮ ಮೀಸಲಾತಿಯಲ್ಲಿ ಬರಂತ ಒಬ್ಬ SC ಉಪಾಧ್ಯಕ್ಷ ಇವತ್ತು. ಆದ್ರೆ ಲಂಗಾ ಸುಳ ಮಗ ಅಂತ ಇದ್ದಾನ, ಬೋಸುಡ್ಕಿ ಸುಳ ಮಗ ಅಂತ ಅಂದ್ರೆ ಇವತ್ತಿನ ಅಧಿಕಾರ ದುರ್ಬಳಕೆ, ಅಧಿಕಾರದ ದರ್ಪ. ಈ ಕ್ಷೇತ್ರದಾಗ ಸಾಮಾನ್ಯ ಜನರ ಮ್ಯಾಗ ಇವತ್ತು ಹಾಕಿ ಮತ್ತು ಪೊಲೀಸ್ ಸ್ಟೇಷನ್ಗೆ, ಅದು ಪೊಲೀಸ್ ಸ್ಟೇಷನ್ ಪೊಲೀಸರು ಕೂಡ ಗಾಡಿಯಲ್ಲಿ ಹಾಕಿ ಎತ್ತಾಕಿ ಕಳಿಸಿ ಇವತ್ತು ಪೊಲೀಸ್ ಸ್ಟೇಷನ್ ಒಳಗಾಕಿ ಬಡಿಸಂತ ಪ್ರಯತ್ನ ಇವತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿ ಶಿವರಾಜ್ ತಂಗಡಗಿ ಮಾಡ್ತಾರೆ. ಒಂದು ಬೇಯ್ದದ್ದು ಒಂದು ಭಾಗ, ಸುಳೆ ಮಗನ ಮತ್ತು ಒಂದು ಭಾಗ, ಪೊಲೀಸ್ ಸ್ಟೇಷನ್ಗೆ ಹಾಕಿ ಒಳಗಾಕಿ ಬಡಿಸೋರು ಒಂದು ಭಾಗ. ನೋಡಿ, ಇವತ್ತು ಈ ಕನಕಗಿರಿ ಕ್ಷೇತ್ರ ಜನರ ಮತದಾರರಿಗೆ ಬಂದಂತ ತಿಪ್ಪಲ ಮೂಲಭೂತ ಸೌಕರ್ಯ, ಅಟ್ಲೀಸ್ಟ್ ಮೂಲಭೂತ ಸೌಕರ್ಯ ಅವ್ರ ಊರಿಗೆ ಹೋದಾಗ ಅವ್ರ ಮನೆಗೆ ಹೋಗಿ ಕೇಳಿಲ್ಲ, ಅವ್ರ ಆಫೀಸ್ಗೆ ಹೋಗಿ ಕೇಳಿಲ್ಲ. ಇವತ್ತು ಜನರು ಅವ್ರ ಊರಿಗೆ ಹೋಗಿ ಮೂಲಭೂತ ಸೌಕರ್ಯ ಅವ್ರ ಹಕ್ಕು ಕೇಳಂತ ಕೇಳಿದಾಗ ಪರಿಸ್ಥಿತಿ ಸ್ಟೇಷನ್ ಒಳಗೆ ಹಾಕ್ಸೋದು, ಬಾಯಿಗೆ ಬಂದಂಗೆ ಬೈಯೋದು, ಬೋರ್ಡಾಗಿ ಬಡಿಯಕ್ ಹೋಗಂತ ಕೆಲಸ ಇವತ್ತು ಮಂತ್ರಿ ಮಾಡ್ತಾರ. ಮುಂದಲ್ದಿಂದ ನಮ್ಮ ಜನ ಏನು ಸುಮ್ಮನೆ ಕುಂತಿಲ್ಲ, ಕಾದು ಕುಂತ್ಕೊಂಡ್ರ. 16 ತಿಂಗಳ ಅಧಿಕಾರದಲ್ಲಿ ಇವತ್ತು ಎಷ್ಟು ಆಲ್ರೆಡಿ ಎಂಟಾರು ಇವತ್ತು ನನ್ನ ಕ್ಷೇತ್ರದಲ್ಲಿ ಅಟ್ರಾಸಿಟಿ ಎಷ್ಟು ಕೇಸ್ ಮಾಡ್ಯಾನ, ಎಲ್ಲ ಧರ್ಮ ಧರ್ಮ ಕೇಸ್ ಹಾಕಿ ಒಳಗಾಕಿ ಹೊಡ್ಸೋದು. ಇವತ್ತು ಏನ ದಂಧೆಗಳು ಅಧಿಕಾರದಲ್ಲಿ ದರ್ಬಾರ್ದಲ್ಲಿ ದಂಧೆಗಳೇ ನಡೆದವ. ಓಸಿ ಇಸ್ಪಟ್ಟು ಇವತ್ತು ಉಸುಗು ಹಲವಾರು ದಂಧೆ. ಇವತ್ತು ಆ ರೈತರ ಮ್ಯಾಗ ಬಡಿಯಕ್ ಹೋಗ್ತಾನೆ ಸ್ಟೇಷನ್ಗೆ ಹಾಕಿ. ಇವತ್ತು ನೋಡುದು, ಇವತ್ತು gangavathi ಗ್ರಾಮೀಣ ಸ್ಟೇಷನ್ ಇವತ್ತು ನೂರಾರು ಜನ ಇವತ್ತು ಪಾಪ ಇವತ್ತು ಆ ಹಳ್ಳಿ ಜನ ಬಂದು ಕಸಿ ಇವತ್ತು ಕಣ್ಣೀರ್ಲಿ ಇವತ್ತು ಮಾತಾಡ್ತಾ ಇದ್ದಂದ್ರೆ ಇವತ್ತು ನಮ್ಗೆ ಎಷ್ಟು ದುಃಖ ಆಗ್ತಿರ್ಬೋದು. ಅಧಿಕಾರ ದರ್ಬಾರ್ ನಡೆಸಂತ ಮಂತ್ರಿಗೆ ನಾವ್ ಇವತ್ತು ರಾಜ್ಯಪಾಲರು ಕೂಡ ಮನೆ ಕೊಡಂತ ಕೆಲಸ ಮಾಡ್ತೀವಿ. ಇವತ್ತು ಎಲ್ಲರೂ ಕಲ್ತು ಇವತ್ತು ಬಡವರ ಮ್ಯಾಗ ಈ ತರ ದರ್ಬ ಮಾಡ್ತಾ ಇದ್ದ ಮೂಲಭೂತ ಸೌಕರ್ಯ ಇವತ್ತೆಲ್ಲ ಮಂತ್ರಿ ಕೊಡ್ತಿದ್ರು. ಈ ರಾಜ್ಯದ ಮುಖ್ಯಮಂತ್ರಿ ಕೂಡ ಒಂದು ಮನೆ ಕೊಡಂತ ಕೆಲಸ ಮಾಡ್ತಾರೆ. ಇಲ್ಲೇನಂತ ಜಿಲ್ಲಾ ಉಸ್ತುವಾರಿ ಮಂತ್ರಿ ಇಷ್ಟು ದರ್ಬಾರ್ ಮಾಡಿ ಆ ಬೇಯೋದು ಸುಳೆ ಮಗ ಅಂತ ಇದ್ದಾನಂದ್ರೆ ಯಾವ ಮಟ್ಟಿಗೆ ನಮ್ನೇನ ಪಾಪ ಕಾರ್ಯಕರ್ತ ಖರೀದಿ ಮಾಡಿಬಿಟ್ಟನಂತ ಅನ್ಸ್ತೈತಿ. ಹಿಂದಕ್ಕೆ ಲೇಬರ್ ಜನಕ್ಕೆ ಅಂತಂದ್ರೆ ಯಾರೋ ಒಬ್ರು ಬಹಳ ದೊಡ್ಡ ದೊಡ್ಡವರು ಮಾತಾಡ್ತಾರೆ. ಇವತ್ತು ಅಂತ ಪರಿಸ್ಥಿತಿ ನಮ್ಮ ಮತದಾರ ದೇವರಿಗೆ ಬಂದೈತಿ, ಅವ್ರ ಮೇಲೆ ಭವಿಷ್ಯ. ಅದಕ್ಕಾಗಿ ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿ ಕೂಡ ಮನೆ ಕೊಡಂತ ಕೆಲಸ ಮಾಡ್ತಾರೆ. ಇಲ್ಲೇನಂದ್ರೆ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಮಂತ್ರಿ ಈ ತರ ದರ್ಬಾರ್ ನಡೆಸ್ತಾ ಇದ್ದಾನೆ, ಈ ತರ ಮಾತಾಡ್ತಾ ಇದ್ದಾನೆ, ಈ ತರ ಮಾಡಂತ ಹವ್ಯವನ್ನ ಸೀರಿಯಸ್ ಆಗಿ ಮಾನ್ಯ ಮುಖ್ಯಮಂತ್ರಿ ಮನವಿ ಕೊಡಂತ ಕೆಲಸ ನಾವು ನಮ್ಮ ಜೀರ ಜನ ಎಲ್ಲ ಈ ಭಾಗದ ಪ್ರಮುಖರು ಮಾಡ್ತಂತ ಹೇಳ್ಬೇಕಾಗ್ತದೆ.